G Ramachandra, Chintu arts, Karnataka Republican ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ಯುವ ಘಟಕ. ಅದಕ್ಕಿಂತ ಮಿಗಿಲಾಗಿ ನನಗೆ ವಿದ್ಯೆ ಕಲಿಸ್ಕೊಟ್ಟಂಥ ನನ್ನ ಪರಮ ಪೂಜ್ಯ ಗುರುಗಳಾದಂಥ ಜಿ ಚಿಕ್ಕನಾರಾಯಣನ ಅವರಿಗೆ ಮೊದಲಿಗೆ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಾ, ನನ್ನ ಕಲಿಕಿನ ಅರಿವಿನ ಗುರುಗಳು ಇದ್ಲಾಗಿ ಇದಕ್ಕೆಲ್ಲ ಮಿಗಿಲಾಗಿ ನನಗೆ ವಿದ್ಯೆ ತುಂಬ ಇದರಲ್ಲಿ ಕಲಿಸ್ಕೊಟ್ಟಂಥವ್ರು ಜಿ ಚಿಕ್ಕನಾರಾಯಣವ್ರಿಗೆ ಅವ್ರಿಗೆ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸುತ್ತಾ, ದಿನಾಂಕ ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಈ ಪತ್ರಿಕೆ ಹಿನ್ನೆಲೆ ಏನಂತಂದರೆ, ಜಿಲ್ಲಾ ಪಂಚಾಯತ್ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪ ವಿಭಾಗದ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದಂಥ ಶೇಷಾದ್ರಿ ಅವರು ಮಾಡಿರುವಂಥ ಭ್ರಷ್ಟಾಚಾರ ಒಂದಲ್ಲ ಎರಡಲ್ಲ, ಅದರ ಹಿನ್ನೆಲೆಯಾಗಿ ಈ ಪತ್ರಿಕೆ ಹೇಳಿಕೆಯನ್ನು ನೀಡ್ತಾ ಇದ್ದೇನೆ. ಏನಪ್ಪ ಅಂತಂದರೆ, ಸಿ ಸಿ ರಸ್ತೆಗಳು, ಚೆಕ್ ಡ್ಯಾಮ್ಗಳು, ಆಮೇಲೆ ಕೆರೆ ಸಂಜೀವನಿ, ಆರಾಧನೆ, ಇವುಗಳೆಲ್ಲ ತುಂಬ ಭ್ರಷ್ಟಾಚಾರ ಮಾಡಿದ್ದಾರೆ ಅವರು, ಶೇಷಾದ್ರಿ ಅವರು. ಅದಕ್ಕೆ ಇದೆಲ್ಲ ತನಿಖೆ ಆಗ್ಬೇಕಂತ ಹೇಳ್ಬಿಟ್ಟು ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೋಲಾರ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಕಚೇರಿ ಮುಂದೆ ತಮಟೆ ಚಳವಳಿಯನ್ನು ಹಮ್ಮಿಕೊಂಡಿದ್ದೇನೆ. ಅವರು ಮಾಡಿದಂಥ ಭ್ರಷ್ಟಾಚಾರ ಎಲ್ಲನೂ ತನಿಖೆಯಾಗಿ ಅವರು ನಿವೃತ್ತಿ ಹೊಂದುವ ಸಮಯದಲ್ಲಿ ಅವರಿಗೆ ಬರುವಂಥ ಯಾವುದೇ ಹಣವನ್ನು ನೀಡಬಾರ್ದು ಅಂತ ಹೇಳ್ಬಿಟ್ಟು ಈ ಪತ್ರಿಕೆಯನ್ನು ಹೇಳಿಕೆ ನೀಡ್ತಾ ಇದ್ದೇನೆ.
ಅಷ್ಟೇನಾ?
ಸಾಕ್ಬಿಡು, ಇನ್ನೇನು ಹೇಳ್ಬೇಕಾ?
ಅಷ್ಟೇ.